ಫೈನಲಿ ನೋಡ್ರಪ್ಪ, ಈಗ ನಾವು ಅದನ್ನು ಸಿಪಿ ಕೊಟ್ಟು ಬಂದಿವ್ರಿ ನಾವು ಮಾಡ್ಸಕ್ಕೆ ಕೊಟ್ಟು ಈಗ ನಾವು ಎಲ್ಲಿ ಬಂದೀವಿ ಅಂತ ಹೇಳಿದ್ರೆ ಶಾ ಬಜಾರ್ಗೆ ಹೊಂಟೀವಿ ನೋಡ್ರಿ ನಾವು ಶಾಪಿಂಗ್ ಮಾಡ್ಕೊಂಬರಕ್ಕೆ. ನೋಡೋಣ್ರಿ ಏನೇನು ತೊಗೊಳೋದಾಕತಿ ಏನೇನಿಲ್ಲ ಅಂತೇಳಿ. ಶಾ ಬಜಾರ್ ಅಂತ ಸಿಕ್ಕಾಪಟ್ಟೆ ರಶ್ ಐತ್ರಿ.
ಡ್ರೆಸ್ ಅದ
ಇಲ್ಲೇನೋ ಹಚ್ಚಾರಲ್ಲ ಡ್ರೆಸ್ ಏನೋ ನೈಟಿ, ಇವು ಡ್ರೆಸ್ ಇದ್ದಿರ್ಬೋದು ಇವು.
ಕ್ವಾಲಿಟಿ ಇಲ್ಲ.
ಈಗಂತ್ರ ಕಡ್ಲೆ ಗಿಡ ಸೀಸನ್ ರೀ, ಎಲ್ಲಿ ನೋಡಿದ್ರೆ ಅಲ್ಲಿ ಕಡ್ಲೆ ಗಿಡದ ಹಚ್ಚಿಬಿಟ್ಟಿರ್ತಾರೆ ರೀ. ಎಷ್ಟು ರಶ್ ಐತೆ ನೋಡ್ರಪ್ಪ. ಟೈಮ್ ಆಗಲೇ 3 ಗಂಟೆ ಆಗಕ್ಕೆ ಬಂದೈತಿ, ಮತ್ತು ರಶ್ ಇರ್ತೈತ್ರಿ. ಇವು ನೋಡ್ರಿ ಸೋಗಿ
ನೀನು ಹೇಳೋಕೆ ಈಗ ಮಂದಿ ಎಲ್ಲ ಮನೆ ಹೋಗ್ಬೇಕಂತ ನೀನು?
ಅಂಜೂರಣ್ಣ. ಇಲ್ಲ ಇಲ್ಲ, ಮನೆ ಹೋಗಲ್ಲ, ಗದ್ಲ ಎಷ್ಟೈತೆ ನೋಡು ಅಂದೆ.
ಹಾಂ,
ಪಾಪ ಅವರು ಶಾಪ್
ಮತ್ತು ಮಾರ್ಕೆಟ್ ಮ್ಯಾಗ ಕದ್ದಿರ್ತೈತಿ. ಗಣೇಶ ಸೂಟ್ ಹಾಕಿ ಹೊತ್ತಿಗೆ ನಾವು ಒಂದು 8 ದಿನ ಆಗಿರ್ಬೇಕ್ರಿಪ್ಪ.
ಇಲ್ರಿ, ಜಾಸ್ತಿಗೆ ಐತಿ.
ಹಾಂ, ಎಷ್ಟು ದಿನ ಆತ?
14 ದಿನ ಏನು 13 ದಿನ ಆತ.
14-13 ದಿನ ಆತ ಆಗಲೇ. ಈಗ ನೋಡ, ದಿನ ಹೋಗಿದ್ದಾಗ ಗೊತ್ತಾಗಂಗಿಲ್ಲ.
ಹಾಂ, ಮಂಗ್ಳವಾರ ಬಂದಿದ್ರ ಅವ್ರು.
ಹಾಂ,
ಮಂಗ್ಳವಾರ 8, ಬುಧವಾರ 9, ಬೇಸ್ತಾರ 10, ಶುಕ್ರವಾರ 11, ಶನಿವಾರ ಇವತ್ತಿಗೆ ನೋಡ್ರಿ 12 13 ದಿನ ಆತ.
ಈಗ ನನಗೆ ಅನ್ಸಿದ ಪ್ರಕಾರ ಮದುವೆ ಸೀಸನ್ ಇರ್ಬೇಕು ರೀ. ನೋಡ್ರಿ ಎಷ್ಟು ಮಂದಿ ಸೂಟ್ ತೊಗೊಳಕ್ಕೆ ಬಂದಾರೆ. ಬರೀ ಚಪ್ಪಲ್ ನೋಡೋಕೆ ಗೊತ್ತಾಕ್ತಾವ್ರಿ ಎಷ್ಟು ಮಂದಿ ಅದ್ರ ಒಳಗೆ ಅಂತೇಳಿ. ಸೂಟ್ ಹೆಂಗದ ನೋಡಿ ಇಲ್ಲಿ, ಮಸ್ತ್ ಮಸ್ತ್.
हाँ हाँ जी, हमें लेके जाना हम इसीलिए ठहरे हमें.
ಹ್ಞೂ, ಇದು ಭಾರಿ ಐತಲ್ಲ, ಇದು ಸೂಪರ್ ಐತಿ. ಎಲ್ಲ ಸೂಟ ನೋಡ್ರಿ, ಭಾರಿ ಭಾರಿ ಅದಾವ. ಅದಂತೂ ಸೂಪರ್ ಐತಿ ಬಿಡ. ಅಂಗಡಿಗೆ ಬಂದಿರಿಪ್ಪ, ಬಂದ್ವಿ, ಗಣೇಶ್ ಸೂಟ್ ಕೇಳಿದ್ವಿ. ಗಣೇಶ್ ಸೂಟ ನಾಳೆ ಕೊಡ್ತಾರಂತೆ.
ಗಣಿಗೆ ಗಣಿ ಏನಾರ ಈ ವಿಡಿಯೋ ನೋಡಿದ್ನಂದ್ರ ಕವರ್ ನೋಡಿತಾನ ಏನ್ ಅನ್ಬೇಕು ಗೊತ್ತ ನಾವು?
ಹ್ಞೂ, ಹಾಂ,
ಇಲ್ಪ ಮುಂದಿನ ತಿಂಗಳು ಕೊಡ್ತಾರಂತ ಅನ್ಬೇಕು ಅವ್ರ.
ಗಣೇಶ್ ಬರ್ತಡೇಕ್ಕೆ, ಗಣೇಶ್ ಬರ್ತಡೇಕೇನು?
ಹಾಂ ಹ್ಞೂ, ಜನವರಿಗೆ ಹೊಸ ವರ್ಷಕ್ಕೆ ಕೊಡ್ತಾರಂತವ್ರು, ಅವಾಗ ಹಾಕಿ ಒಂದು ತಗೊಂಡಿ ಅನ್ಬೇಕು.
ಹಾಂ, ಈಗ ಒಂದು ಇದು ಮಾಡ್ಕೋರಿ ಫಸ್ಟ್, ನೀವು ಏನು ತೊಗೋಬೇಕು, ಏನು ಬಿಡ್ಬೇಕು, ಯಾರಿಗೆ ತೊಗೋಬೇಕು ಅಂಥೇಳಿ.
ಫಸ್ಟ್ ಇಲ್ಲೇ ತಮ್ಮನ ತೊಗೊಳಕ್ ಹೋಗನ್ರಿ ಇಲ್ಲಿ ಮಾಲ್ ಒಳಗೆ ಆಕೆ.
ಹಾಂ, ಫಸ್ಟ್ ತಮನ್ನಾಗ,
ಹಾಂ,
ನೆಕ್ಸ್ಟ್ ಸಾನ್ಯಾಗ.
ನೆಕ್ಸ್ಟ್ ಸಾನಿಯಾಗ.
ನಿನಗಂತೂ ಸೀರೆ ಅವು ಇವೆಲ್ಲ ತೊಗೊಂಡಿ ನೀನು, ನಿನಗೇನಿಲ್ಲ ಈಗ ನಮಗಷ್ಟೇ.
ಏನು ಬ್ಯಾಡ್ರಪ್ಪ. ಹಾಂ,
ಸಾನ್ಯಾಗ, ತಮನ್ನಾಗ, ನನಗೆ
ಅಲ್ಲಿ
ಅಷ್ಟ ನೋಡ್ರಿ. ಈಗ ಉಳ್ಕಿವೆಲ್ಲ ತೊಗೊಂಡೇವಿ.
ಫೈನಲಿ ನಾವು ಈಗ ತಮ್ಮನ್ನಾಗ ತೊಗೊಳಕ್ ಬಂದೀವಿ ರೀ ಡ್ರೆಸ್. ನೋಡೋಣ್ರಿ ಈಗ ಟ್ರೆಂಡ್ ಯಾವದಾವ ಅಂತ ತೆಗೀರಂತ ಹೇಳಿದ್ರು ಬೈಯಾಗ, ತೆಗ್ಯಾಕತ್ತಾರ. ಫ್ರಾಕ್ ಅದಾವಂತ ಇವು ದೊಡ್ಡ ದೊಡ್ಡ ಫ್ರಾಕ್.
ये बहुत बड़ा होता भैया।
ये लॉन्ग है, छोटा है ना तो छोटा है।
छोटा काढ़ो।
लॉन्ग में काढ़ो, दूसरा दूसरा छोटे है उसके पास।
ये लॉन्ग ही है, फैशन है, तो छोटा होना तो वो डिजाइन दिखाता था।
भैया क्या ऐसे
टेर में
अस्तीना ये हाँ, अस्तीना बोले तो स्लीव हाथ।
अस्तीना है नहीं भाई इसमें।
मम्मी ऐसे में रंग दे
<laughs> पर्स में ये ऐसे नको छोड़ भैया।
ये नया ट्रेंड है,
ये नको अस्तीना ऐसा नको दूसरे का।
नहीं ले लो ना पहनते उससे नहीं पहनाते।
ये देखो, ये स्लीव ऐसे।
हाँ
भैया ये ऐसा में
फिर मैं देखेंगे, अभी कार्ड को बता रहे हैं क्या ये ले रही नहीं मैं तुझे।
अभी चलो ऐसे में
इसमें सही छोटा होना, छोटा भी है।
देखिए कितना अच्छा है।
स्लीव्स भी है आपको
है क्या? हाँ हाँ ಅದು ಬಿಡು.
की ಗೊತ್ತೈತೆ ಪರಸ್ ಕಂತಲ್ಲ.
ಪರ್ಸ್ ಬೇಕಂತಲ್ಲ ಈಗ ಆಕಿಗೆ, ಅದ ಹಿಡ್ಕೊಂಡಾಕಿ. ये कपड़ा अलग है। नहीं भैया, ये अभी 8 दिन पीछे में आए थे, वहाँ एक गुड़ी डाले थे, उसके ऊपर कोट आता देखो, ऐसा फ्रॉक है, उसके ऊपर कोट आता एक।
हाँ, साइज 34 है, देखो चलता है क्या?
बताओ
बताओ देखेंगे। ಇಲ್ಲ ಅದ ನೋಡ್ರಿ, ಕೋರ್ಟ್ ಇತ್ತಲ್ಲ ಅದು.
ಮೊನ್ನೆ ಹಾಕಿದ್ರಲ್ಲ.
ಹಾಂ,
ಅದು ಯಾರೋ ತಗೊಂಡೋಗಾರ ಮಮ್ಮಿ.
ಐತಿ ಇಲ್ಲಿ, ಯಾರು ತಗೊಂಡೋಗಿಲ್ಲ ಜಾಕೆಟಿಂದ. ಹಾಂ ಹಾಂ, ಇದಕ್ಕೆ ಜಾಕೆಟ್.
ಜಾಕೆಟ್ ಕಾ? हाँ
ये बोलो सो.
अच्छा नहीं है।
ಇನ್ನೊಂದ್ ಸ್ವಲ್ಪ ಉದ್ದಿರ್ಬೇಕಾಗ್ತದೇನು?
भैया थोड़ा लास्ट साइज है।
ಇದಂತೂ ಚಲೋ ಐತಿ. ಚಲೋ ಅನ್ನಕೇನು ಎಂಥವಂತೂ ತಮ್ಮನ್ನ ಹಾಕಿ ಹಾಕ್ಯಾಳೆ.
ಹ್ಞೂ
ಇದ್ರ ಮ್ಯಾಗ ಜಾಕೆಟ್ ಐತಲ್ಲ, ಸೊ ಹಿಂಗಾಗಿ ನಮಗೆ ಚಲೋ ಅನ್ಸಾಕತೈತಿ.
ಹ್ಞೂ ಇಲ್ಲ ಐಸಂ ಬತ್ತ ದೇಖೆಂಗೆ.
ಅಂಥದ ಬೇಕನ?
ಇಲ್ಲ ಇಲ್ಲ, ನಡೀತದೆ ಬ್ಯಾರೆದು ಯಾವ್ದಾರ ಇದ್ರೆ.
ಹಾಂ,
ಆದ್ರೆ ಇದನ್ನ ಪ್ಯಾಟರ್ನ್ ನೋಡ್ಬೇಕಲ್ಲ ಹೆಂಗೈತದ ಅಂತೇಳಿ.
ಇದು ಚಲೋ ಐತೆ ನೋಡ. ಅದಿರಲಿ
ಚಲೋ ಐತದ.
ಆಮೆ
ನೋಡಿ ಹೆಂಗೆ ಮಾಡ್ತೀರಿ.
ತಮ್ಮನ್ನಾಗ ಒಂದು ಡ್ರೆಸ್ ತೊಗೊಂಡಿವ್ರಿ ಈಗ. ಹಂಗೆ ಹಿಂಗೋ ಗುದ್ದಾಡಿ ನೋಡಿ ಒಂದು ಡ್ರೆಸ್ ತೊಗೊಂಬಿಟ್ಟಂದ್ರೆ ರಗಡ ಆತು.
ಮಮ್ಮಿ
ಈಗ ಮತ್ತೆ ನೆಕ್ಸ್ಟ್ ಎಲ್ಲಿ ಹೋಗನ್ಪ ಅಂದ್ರೆ ದುರ್ಗದ ಬೈಲಿಗೆ ಹೋಗನ್ರಿ. ದುರ್ಗದ ಬೈಲ್ನಾಗ ಏನು ತೊಗೊಂತಾರ ನೋಡೋಣ. ಮತ್ತೆ ನಂದಂತ್ರಿ ಇವತ್ತು ಏನಿಲ್ಲ ಶಾಪಿಂಗ್ ಎಲ್ಲ ಇವ್ರದ
ಚೀಪಿ ನಂಗೆ
ಹ್ಞೂ
ಇವತ್ತು,
ನಿಮ್ದು
ಹ್ಞೂ
ನಂದು ಏನಿಲ್ಲ. ಹ್ಞೂ ಅಂತ ಗೌನ ಹಿಂಗೆ ಹೋಗೊಂಬರ್ರಿ.
ಎಲ್ಲಿ ಹೋಗೋಣ ಈಗ?
ನೀವು ಟಿ ಶರ್ಟ ನೀವು?
ಹ್ಞೂ, ಶರ್ಟ್, ಟಿ ಶರ್ಟ್.
ಹ್ಞೂ
ದಾದಿ ಮಾಮ ಮತ್ತೆ ಇದೇ ತಗೊಂತೀಯ ನಿನ್ನೆ ಮದುವೆಗೆ ಕರ್ಕೋತೀಯ.
ಇಲ್ಲ ನೋಡಿ ಹೆಂಗದವು.
ಸುಮನ ಮತ್ತೊಂದು ತಗೋಬೇಕು ಈಗ.
ಹಾಂ, ಮತ್ತು ಈಕಿ ಎಲ್ಲ ಡೈಲಿ ಯೂಸಿಗೆ ರೀ.
ಸಾನ್ಯಾಗ ತಮ್ಮನ್ನಾಗ
ಹಾಂ,
ಯಾರಿಗೆ ನೀ ಹಾ ಅಂದಿ? ಸಾನ್ಯಾಗ ತಮ್ಮನ್ನಾಗ
ಸಾನಿಯಾ ಇಬ್ರಿಗ. ಇದು ಈಗ ಈಗ ನೆಕ್ಸ್ಟ್ ಬರೋ ಹಬ್ಬ ಯಾವ್ದು ಅಂತ ಹೇಳಿದ್ರೆ ಕ್ರಿಸ್ಮಸ್ ಈಗ.
ಹ್ಞೂ ಹ್ಞೂ
ಹಂಗಾಗಿ ಇಷ್ಟು ರಶ್ ಐತ್ರಿ, ಹೌದಿಲ್ರಿ?
ಹ್ಞೂ ಇವು ತೊಗೊಳೋದಾಗ
ಇದ್ರಾಗ ಪ್ಯಾಂಟ್, ಓಡ್ನಿ, ಟಾಪ್ ಎರಡೂ ಬಂದಿರ್ತಾವ್ರಿ ಇದ್ರಾಗ.
ಇವನ್ ತೊಗೊಂಡು ಮತ್ತೆ ಹೊಲಸ್ಬೇಕನ್ನ.
ಇಲ್ಲ ಇಲ್ಲ, ರೆಡಿ ಬಿದ್ದು
ಹ್ಞೂ
ವಿತ್ ಲೈನಿಂಗ್.
ಅಂದ್ರೆ ಈ ಟೈಪ್ ಇರ್ತಾವೆ.
ನೋಡ ಮತ್ತೆ ನೀರು ಹಾಕಿದ್ ನಾ ಮುದ್ದೆ ಅಕ್ಕವೇನ.
ನಾ ಒಪ್ಪೋದಿಲ್ಲ ಪಾಪ ಡೈಲಿ ಈಗ.
ಇಲ್ಲ ಅದ ನೋಡ್ರಿ, 2 ವರ್ಷ ಆತು ತಗೊಂಡು.
ಹೌದಾ? ಹಂಗಂದ್ರೆ ತಗೋರಿ.
ಚಾಕ್ಲೇಟ್.
ಇಲ್ಲಿ ಕಲರ್ ಅದಾವು, ವೆರೈಟಿ ಅದಾವು, ಡಿಸೈನ್ ಅದಾವು. ಅದಿರಲಿ.
ಅದು ಬ್ಯಾ ಬಿಡ.
तुझ बट ये दोनों काट के बता।
स्ट्रेट पैंट का भी है, पटियाला है। देखो उसमें ऊपर का स्ट्रेट पैंट का, नीचे का पटियाला है।
ಕೋಸನ ಪಟಿಯಾಲ
ಒಂದಾದ ಒಂದಾದ.
ದೋನೋನ ಎರಡು ಬೇಕಂತೆ.
फिटिंग पकड़ा ना ले वो क्या करता है।
इससे छोटा होना था इसके अंदर, ये एक्सेल है, एल साइज मिलता।
ಹಾಂ ಹಾಂ, ಏಕ್ ಕಾಡ್ಕ ಬತ್ತ.
आपको लेस
ಅದ ಒಂದು ನೋಡಿ ಸೈಜ್ ಅಂತ ಸಾನಿಯಾ.
बड़ा लो बड़ा लो होना तो फिट करने का था, छोटा लिए ना क्या
ಸೈಜ್ ಇದ್ರೆ ಯಾಕೆ ಇದು ಮಾಡ್ತೀರಿ? ಹ್ಞೂ ಬಡಲ್ ನಿನ್ನ ಲೇಕೋತು ಫಿಟ್ಟಿಂಗ್ ಕರಸಕ್ತಿ
ऊपर के ऊपर जाता है बहुत सी बड़ा।
ಇರ್ತಾವು. ಮತ್ತು ನೀವು ತೊಗೊಂತೀವಿ ರೀ.
ಇದು ಒಂದು
ಹೌದಲ್ಲ ತಮ್ಮಣ್ಣ?
ಒಂದಿತ್ತಂತ್ರ ಒಂದ್ ಇರಂಗ ಇಲ್ಲ ನಮ್ಮ ಮನ್ಯಾಗ. ಏನು ತಗೊಂಡ್ ಬಂದ್ವಿ ಎಷ್ಟು ಗುರಾಸ್ ಅಂತ ನಾವ್ ತಗೊಂಡಿದ್ವಿ.
ಹಾಂ,
ಎಲ್ಲ ಹೋದ್ವಿ.
ಆ ಗದ್ದಲ ಮಾಡೋದು ಬೇರೆಯವರಲ್ಲ, ನೀನೇ.
ಹಾ, ನಾನಲ್ಪ.
ಹಾಂ, ಮತ್ತೆ ನಿಮ್ಮ ಮಮ್ಮಿ ಹೋದಿಲ್ಲ?
ನಾ ಹಾಕೊಂತೀನಿ ಅಂತ ಕ್ಲಿಪ್.
ಅದು ಗದ್ದಲ ಮಾಡೋದು ನೀನ ತಮ್ಮನ್ನ. ಹೆಂಗ ಗದ್ದಲ ಬದ್ದಲ
ಹೌದ್ರಿ, ಭಾಳ ಗದ್ಲೈತಿ. ಆಟೋ ಆಟೋ ಜಗ್ಗ ಇಲ್ಲಿ.
ಇಲ್ಲಿ ಆಟೋನ ಭಾಳ ಇರ್ತಾವು. ಭಾಳ ಅಂದ್ರೆ ಆಟೋನೇ ಇಲ್ಲಿ. ಮತ್ತೆಂತ ತಗೊಳ್ಳೋದು ಈಗ?
ತಡ್ರಿ ಒಂದು ಪ್ಯಾಂಟ್
ತಮ್ಮನ್ನ ಡೈಲಿ ಪ್ಯಾಂಟೆ?
ಸುಮ್ಮನಾಗಲ್ಲ.
ಹ್ಞೂ, ನಿನಗೇನು ಡೈಲಿ ಪ್ಯಾಂಟೆ?
ಹಾಂ,
ಈ ಪ್ಯಾಂಟ್ ಹಾಕ್ತಿ?
ಯಾರಿಗದ?
ಕ್ಯಾವ ಯಾಕಯ್ಯ?
ತಗೋ, 150ಕ್ಕೆ ಒಂದಂತ ನೋಡು.
ये दूसरा।
ಶಾಂತ ಐತಿ. ಹ್ಞೂ ಹ್ಞೂ
ಅವ್ರ ಕಡೆ ಇರ್ತಾವ ನಾವು 150 ರೂಪಾಯಿಗೆ ಎರಡು ಓಡ್ನೆ. ಇಲ್ಲಿ ಇಲ್ಲಿ
ಸುಮ್ಮನೆ ಆಟ ಡ್ರೆಸ್ ಮಸ್ತ್ ನೋಡ, ಡೈಲಿ ಡೈಲಿ ಹಾಕಕ್ಕೆ.
ಅವ.
ಹಾಂ.
ಅವು ನೀರು ಹಾಕಾರ ಮುದ್ದಿನ ಹಾಕವು.
ಮುದ್ದಕ್ಕಾವು ಬ್ಯಾನರ್ ಹಂಗಂದ್ರೆ.
ಹ್ಞೂ. ಕೈಸಾ.
ಇಸ್ತ್ರಿ ತೊಗೋಬೇಕನ ಅಂದ್ರೆ ಇಸ್ತ್ರಿ ಹೊಡ್ಕೊಂತ ಕುಂತ್ ಬಿಡೋದು. ಒಂದು ದಿನ ಹಾಕೋರ್ದ 4 ದಿನ ಇಸ್ತ್ರಿ ಹೊಡಿಯೋದು. ಅವು ಸಣ್ಣ ಇರ್ತಾವು ಸುಮ್ಮನೆ, ನೀ ಏನು ಕೇಳತ್ತಿಲ್ಲ.
ಕೂಲ್ ಕೂತ.
ಇವು ಸೈಜ ದೊಡ್ಡ ಇರ್ತಾವು. ಮಾಲ್ ತರ್ಸಿರ್ತಾರ, ವ್ಯಾಪಾರ ಆಗ್ಬೇಕು, ಗಿರಾಕಿ ಬರ್ಬೇಕು.
ಹ್ಞೂ, ಸನೇ ಚಲೋ ಅವಲ್ಲ ಕಲರ್ ಎರಡು.
ಈಗ ಶಾಪಿಂಗ್ ಮಾಡೋ ಸಾಕು, ನಾಷ್ಟ ಮಾಡೋದು ಹೋಗಿ.
ನಾಷ್ಟ ಮಾಡನ್ರಿ.
ಹ್ಞೂ
ಯಾಕಾಗಿ ಸರ ನೀವು ಅಂದ್ರಲ್ಲ ಫಸ್ಟ್ ಮನ್ಯಾಗ ಸ್ವಲ್ಪ ಊಟ ಮಾಡಿ ಬಂದಿರೋದಿಲ್ಲ ನೀವು?
ಹ್ಞೂ ಅಲ್ಲ, ಊಟ ಮಾಡೀನಿ ಹಂಗೇನಿಲ್ಲ.
ಇಲ್ಲ ಅಂದ್ರೆ.
ಅಂದ್ರೆ ನಾವು ಭಾಳ ಟೈಮ್ ಬಂದೇವಲ್ಲ, ನಾಷ್ಟ ಮಾಡ್ಲಂಗೆ ಹೋಗ್ಬಿಟ್ಟು ನಾವು ಮಾರ್ಕೆಟ್ ಮಾಡ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ.
ಈ ಸಲ ನಾಷ್ಟ ಮಾಡೋಣಂತೆ, ಹೌದಲ್ಲ? ಇಲ್ಲಿ ನೋಡ್ರಿ, ಸಂಜೆ ಸಂಧ್ಯಾಗ ಅಂಗಡಿ ಸಮೋಸ. ತಮನ ನೀ ಖುಷ್ಬೂ ಅನ್ಬೇಕ. ಹ್ಞೂ ಅಂಗಡಿ ಭಾಳ ರೂಪಾಯಿ ಇಲ್ಲಿ. ಇದು ಸಮೋಸ, ಛೋಟಾ ಮೋಟಾ ಸಮೋಸ ನೋಡವು. ಎಲ್ಲೇ ಕುಂದ್ಬಿಟ್ರೆ ಗದ್ದಿಲ್ಲ. ನೀವು ಅಲ್ಲಿ ಕುಂತೀರ, ನಾ ಎಲ್ಲಿ ಕುಂದಿರ್ತೇನಂತ.
ಇಲ್ಲ ಬಾ
ಏನು ತಗೊಳ್ಳೋದು ದೋಸೆ?
ನೋಡಂತಡ್ರಿ ಅವ್ರು ಎಲ್ಲದಾರ ಏನೈತಕ್ಕ. ದೋಸೆ ನೋಡ್ರಿ ಎಷ್ಟು ಮಸ್ತ್ ಮಾಡಾಕತ್ತಾರ. ಒಂದ ತಗೋದೊಳಗ ನಾಲ್ಕು ಹಾಕವನ ಆರು ಹಾಕವ್ರ, ಒಟ್ಟು ನಾಲ್ಕು ಆಗ್ಬೋದು. ಸೈಡ್ ಎರಡು, ಈ ಕಡೆ ಸೈಡ್ ಎರಡು. ಎಷ್ಟು ಚಂದ ತಿಡ್ತಾರ ನೋಡ್ರಿ ಅವ್ರು. ಎರಡು ಹಾಕ್ಯಾರ ಅವ್ರಿಗೆ ಸದ್ಯ. ಅಂದ್ರೆ ಆರ್ಡ್ರ್ ಹೆಂಗೆ ಬರ್ತಾವ ಹಂಗೆ ಬಿಸಿ ಬಿಸಿ ಮಾಡ್ಕೊಡ್ತಾರ ಅವರು. ಮತ್ತೇನೋ ಚಟ್ನಿ ಹಾಕಕತ್ತಾರ ಅದ್ರ ಮ್ಯಾಲೆ. ಬಂತ್ರಿ ಇವ್ರಿಬ್ರು ಆರ್ಡ್ರ್ ಕೊಟ್ಟಿದ್ವಿ ನಾವು ಗೋಬಿ ಇವ್ರಿಬ್ರಿಗನ. ನಾನು ನಮ್ಮ ಮನೆಯವರು ದೋಸೆ ಹೇಳಿವಿ, ಇನ್ನೂ ಬಂದಿಲ್ಲ. ಇವ್ರು ಮಸ್ತ್ ಗೋಬಿ. ಇವು ನಮ್ಮವ್ರಿ. ನಾನು ನಮ್ಮ ಮನೆಯವ್ರು ಹೇಳಿದಲ್ರಿ ದೋಸೆ, ನಮ್ಮವ್ವ ದೋಸೆ ರೀ ಇವು. ಈಗ ಇಲ್ಲಿ ರೆಡಿ ಆಕತ್ತಿದ್ವು. ಇದ ಅಣ್ಣ ತೊಗೊಂಬರ್ತಾರ ನೋಡ್ರಿ ಈಗ ಒಳಗೆ. ಮಸ್ತ್ ಹಾಕಕಂತಾರ. ತೊಗೊಂಬಂದ್ರ ನೋಡ್ರಿ.
ನಾಷ್ಟ ಮಾಡಿದ್ವಿ, ನಾಷ್ಟ ಮಾಡಿ ಮತ್ತೆ ಗಟ್ಟಿ ಆದ್ವಿ. ಫೇಮಸ್ ಶಾಪಿಂಗ್ ಅನ ನೋಡ್ರಿ.
ಹಾಂ.
ಇದೈತಲ್ರಿ ನಮ್ಮ ಹುಬ್ಬಳ್ಳಿದ ಫೇಮಸ್ ಸೆಂಟರ್ ನೋಡ್ರಿ, ಅದು ಫುಡ್ ಸೆಂಟರ್ ಅಂತ ಹೇಳಿದ್ರೆ ಅದ ಭಾಳ ಅಂದ್ರೆ ಭಾಳ ಮಸ್ತ್ ಫುಡ್ ಮಾಡ್ತಾರೆ ರೀ ಇಲ್ಲಿ.
ಇಲ್ಲ ಪಕ್ಕ.
ಹುಬ್ಳ್ಯಾಗ ಶಾಪಿಂಗ್ ಮಾಡಿದ್ಮ್ಯಾಗೈತಲ್ರಿ, ಇಲ್ಲಿ ಬಂದೆ ಊಟ ಅದು ಮಾಡಿ ನಾಷ್ಟ ಮಾಡಿ ಹೋಗ್ಬೋದು ರೀ.
ಹೋಗ್.
ಅಮ್ಮಾಗ ತಮ್ಮನ್ನಾಗ ನಿನಗೂ ತೊಗೊಂಬಿಡ, ನಿನಗೂ ತಗೋ, ಸಾನ್ಯಾಗ ತಗೋ.
ಫ್ಯಾನ್ಸಿ ತಗೋರಿ.
ಈಗ ಥಂಡಿ ಭಾಳ ಐತಿ,
ಹೌದು, ನೋಡೋಣ ನಡ್ರಿ ಅಲ್ಲಿ.
ಥಂಡಿ ಒಳಗೆ ಬೆಚ್ಚಗಾಗ್ಬೇಕಂತ ಹೇಳಿ ಸ್ವೆಟರ್ ತೊಗೋಬೇಕು. ಅದ್ರಾಗ ನಮಗಂತೂ ಸಿಕ್ಕಾಪಟ್ಟೆ ಬರ್ತೈತಿ ಇನ್ನು.
ಅವಾಗ ಗನ್ನಿಗೆ ಇದನ್ನ ತೊಗೊಳಕ್ ಮಾಡಿದ್ವಲ್ರಿಪ್ಪ.
ಹ್ಞೂ
ಸಾನಿಯಾ, ಇಲ್ಲಿ ತೊಗೊಳ ನನ್ ಬೂಟ್, ನೇನ ಕರೆ ಬೂಟ ಇಲ್ಲ ಹಚ್ಚಾರ.
ಸಾಲಿವು
ಕೇಳಿ.
ಭಯ್ಯ, ಕೆತ್ತ ನಂಬರ್ ತೀರ? ಆಟ 8 ನಂಬರ್ ಕದೇವ್.
8 ನಂಬರ್ ಬಿಟ್ಟು ಆಕಿ ನಿನ್ನು ಆಕಿಗಿಂತ ಒಂದು ನಂಬರ್ ಕಡಿಮೆ ಏನ?
ನಾನು 5 ನಂಬರ್ ಇದ್ದಿರ್ಬೋದು.
ಯಾವಾಗ ಮೂರ.
ಮಮ್ಮಿ, ಊಟ
ಈಗ ಸಾನ್ಯಾಂದು ಶಾಪಿಂಗ್ ಆಯ್ತು ರೀ, ತಮ್ಮನಂದ ಶಾಪಿಂಗ್ ಆತರ್ದ. ಈಗ
ಹಾ, ಇನ್ನು ಆಗತೈತಿ.
ಇಲ್ಲ ಇಲ್ಲ.
ಸುಮ್ಮನದಂತೂ ಏನಾಗೈತ್ರಿಪ್ಪ ಅಂತ ಹೇಳಿದ್ರೆ, ಮದ್ವೆ ಇನ್ನೂ 3 ತಿಂಗಳ ಮುಂಚೆ ಐತೆ ಅಂತ ಹೇಳಿದ್ರೆ ಆಕಿ ಒಂದು 20 ಸೀರೆ ಒಂದು 70 ಬ್ಲೌಸ್ ಆಗ್ಯಾವು.
ಈ ಹಿಂಗ ಅಂದ್ಗೇನು ಬಿಲ್ ತಗೋ.
ಈಗ ಏನು ತೊಗೊಂಡಿಲ್ಲ ಅಂತ ಹೇಳಿದ್ರೆ ನಾ ಒಬ್ಬನ ತೊಗೊಂಡಿಲ್ಲ.
ನಿಮ್ದು ಈಗ ಚಾಲೂ ಆಕತ್ ತಗೋರಿ ಇವ್ರದ್ದು ಮುಗಿಯೋದ್ರಾಗ ಅಂದ್ರ.
ನಮ್ದು ಏನು ಇರಂಗಿಲ್ಲ, ನಂದು ನೋಡ್ರಿ ಏನು ಇರಂಗಿಲ್ಲ. ಒಂದು ಪ್ಯಾಂಟ್ ಒಂದು 3 ಶರ್ಟ್ ಎಷ್ಟು ತೊಗೊಂಡಿಪ್ಪ ಅಂತ ಹೇಳಿದ್ರೆ ನನ್ನ ಶಾಪಿಂಗ್ ಮುಗೀತೆ.
ಏನು ಇರಂಗಿಲ್ಲ ಅಂತ ಅಲ್ಲ, ಏನು ಇರಂಗಿಲ್ಲ ಅಂತಾನ. ಮತ್ತು 3 ಪ್ಯಾಂಟ್ ಎಷ್ಟು? ಒಂದು ಪ್ಯಾಂಟ್ 3 ಶರ್ಟ.
ಒಂದು ಪ್ಯಾಂಟ್ 3 ಶರ್ಟ್. ಪ್ಯಾಂಟ್ ಅದಾವ ನನ್ನ, ಈಗ ಶರ್ಟ್ ತೊಗೋಬೇಕು.
ಹ್ಞೂ
ಬೋಟಿಲ್ಲ.
ಜೇಪಿ ಅವನ ಬಟನ್ ಮೇ ಅವನ
ಹಾಂ, ಏ ಟೋಪಿ ವಾಲ. ಹಾಂ ಹಾಂ ಹಾಂ
ಟೋಪಿ ಅವಲ್ಲ, ಟೋಪಿ ಇರಲಿ.
ಹ್ಞೂ ಆಕೆ ಹಿಂದೆ ಕ್ಯಾಪ್ ಇದ್ದದ್ದು.
हम्म दादी माँ के लिए चाहिए एक स्वेटर,
ಯಾ ಯಾ ಇಲ್ಲ ಯಾ ದಾದಿ ಮಕ್ಕೆಲ್ಲ.
दादी माँ के लिए यहाँ पे।
ಹಾಂ,
ಕಲರ್ ಬ್ಯಾಡ ಇದೆ, ಕಲರ್ ಮಬ್ಬ ಐತದ.
ಇದೆ ಇದೆ ಇರು ಸುಮಾರು ರಾಡಿ ಕಾಣಲ್ಲ.
ಕಲರ್ ಇರಲಿ
ಏ ಇಸ್ತಿ ಜರಾ ಥೋಡಾ ಬಡಾ ದೇವ್ ಸೈಜ್
क्यों बड़ा करना अभी ये बड़ा हो रहा है उसको।
देखो.
हाँ, यहाँ देखो, टोपी यहाँ ऊपर है।
ಸರಿ ಐತೆ, ಕರೆಕ್ಟ್ ಐತೆ ಅದು. नहीं सही है, उसको कुछ समझ में नहीं आता इसको. हाँ सही है, ಅದು ಸೈಜ್ ಕರೆಕ್ಟ್ ಐತೆ ಅದು.
ಕರೆಕ್ಟ್ ಐತಾ?
ಜೀಪ್ ಜೀಪ್
ಜಿಪ್ ಹೈಮಾ.
इसमें कलर नहीं है क्यों?
इसमें कलर नहीं, कलर वाला
इसमें कलर वाला नहीं है।
कलर कितना है पूछो पहले।
वो अच्छा नहीं।
तेरे
ತಮ್ಮನ್ನ ಇದೇ ಕಲರ್ ಇಲ್ಲ, ಬ್ಯಾಲೆ ಕಲರ್ ಬೇಕು ನಿನಗೆ.
ಇದೆ ಇಲ್ಲಿ
ಏನ ಕಲರ್ ಕಲರ್ ವಾಚ್ ಕಲರ್ ಬೇಕು ನಿನಗೆ.
ऐसा ऐसा कलर में.
ಬೇಡ ಬೇಡ ಇದೆ.
ಅದೇ ಇರಲಿ. ಒಂದು ದಾದಿ ಮಾಕ್ ತಗೋ, दादी माँ के लिए दिखाओ।
ಹ್ಞೂ
दादी माँ मोटी है कि पतली?
हाँ मोटे,
मेरा जैसा लेडीज जेंट्स चलता, पर वो कम रेट का नहीं, कम रेट का नहीं, वो 600 रुपये की रेट है।
हाँ थोड़ा थोड़ा आपसे ज़्यादा होते। ಅವ್ರು ಕೇಳಿದ್ರೆ ಸರಿ ಐತಿ ಅಂದ್ರೆ ದೊಡ್ಡ ಸೋಟ ತೋರಿಸ್ತಾರೆ ಅವರು.
ಹ್ಞೂ
आपसे थोड़ा मोटे, हाँ थोड़े थोड़ा।
मेरे से भी मोटी।
आप सब क्वालिटी मत करो, साइज अलग अलग है वहाँ। क्या जी? आप क्वालिटी सब मत करो, साइज अलग अलग है।
ಇದಿರ್ಲಿ.
ಹಾಂ.
लाइट कलर ये डार्क कलर, लाइट कलर।
अभी बोलिए ऐसा कितना दाम है?
बच्चों।
ये तो XXXL 850 का है। नहीं, वो डार्क कलर आता, लाइट कलर नहीं आता उसमें।
850। 850 ಅಂತೆ.
नहीं नहीं, अभी ऐसे आता डार्क कलर बोले तो।
ಅಲ್ಲದ ನೋಡ್ರಿ.
ಕಿವಿ ಹಾಕೊಳ್ಳುವು.
ಹಾಂ.
ಹೌದಾ? ಥಂಡಿ ಭಾಳ ಐತಿ. ನಿನಗೊಂದು ತಗೋ, ಸಾನ್ಯಾಗೊಂದು ತಗೋ, ತಮ್ಮನಾಗೊಂದು ತಗೋ.
ಹೌದಾ?
ಹಾಂ, ಹಾಕೊಂಬಿಡೋದ.
ಹೌದ್ರಿಪ್ಪ. ಹ್ಞೂ.
ಕಿವಿ ಹಾಕೊಂಡು ಕೊಳ್ಳಿ ಕಟ್ಕೊಂಬಿಡ್ತದ. ಅದ್ರ ಸಂಬಂಧ ನೋಡಲ್ಲಿ ಅಷ್ಟು ಉದ್ದುದ್ದು ಬಿಟ್ರ ಅವ್ರು. ಹೌದಿಲ್ಲ ತಮ್ಮನ್ನ?
ऐसा भी देखो चिया पिया।
ಹ್ಞೂ. I ಚಿಯಾ ಪಿಯ.
चाहता हुआ है।
ಈಗ ಮಾಡಿ, ಈಗ ಮಾಡ, ಈಗ ಮಾಡ, ಈಗ ಮಾಡ.
ऐसा मैं पारो भैया।
ವಾವ್, ಮಸ್ತ್. ಕೊಡ್ರಿ, ಕಿವಿಗೊಂದು ಕೊಡ್ರಿಪ್ಪ, ತಮ್ಮನ್ನಾಗೊಂದು.
ಇರ್ಲಿ ಅಂಕಲ್, वैसे दिखा लाइट।
ಹಾಂ ತಮ್ಮನ್ನ, ಚಿಯಾ ಪಿಯ ಸ್ಟಾರ್ಟ್.
हाँ वो, हाँ वो।
ನೋಡ್ರಿ ಏನು ಮಸ್ತ್ ನೋಡ್ರಿ ಇದು. ಈಗ ಮಾಡ.
ಇಬ್ರು ಸೇಮ್ ತಗೋಬೇಡ್ರಿ, ಕಲರ್ ಚೇಂಜ್ ತಗೋರಿ ನೀವು.
ನೀನು ಅಕ್ಕ ಸುಮ್ಮನೆ ಇನ್ನೊಂದು ತೊಗೊಂಬಿಡ.
ಹಾಂ, ಹೌದ್ರಪ್ಪ.
ಇದು ನೋಡ್ರಿ ಈಗ ಲೇಟೆಸ್ಟ್
और एक दिखाओ
ದುಸ್ರಾ ಕಲರ್ ಲೇತು.
ಮಸ್ತ್ ಐತ್ರಿ ಹುಡುಗರ ಸಂಬಂಧ.
अंकल, उधर है देखो, दो, वो दो।
ಹುಡುಗರಿಗೆ ಆಟ ಆಡೋದಂಗೆ ಆಕೈತಿ, ಕಿವಿಗೆ ಬೆಚ್ಚಗೂ ಆಕೈತಿ.
हाँ, दो दो।
ಇಷ್ಟ.
ಸನ್ಯಾ ಸಾಕು ಮಾಡ್ರಿ ತಗೊಳ್ಳೋದೀಗ.
ये दूसरा वाला दो।
ತಗೊಂಡೆ.
ನೀ ತಗೊಂಡಿ, ನೀ ಶಾಲೆ ತಮ್ಮನ್ನ. ಮತ್ತೆ ಇವ್ ಯಾರಿಗೆ?
ಯಾರಿಗೆ ಸೊನೆ ಅವ?
हाँ, ग्रे ತೆಗ್ಸ್ಕೊಡು ನನಗೊಂದು, ಹರ್ಷಾಗೊಂದು. और एक ग्रे. हाँ.
ಇಬ್ರು ಕ್ಷೇಮ ಬೇಕೇನ, ಬೇರೆ ಬೇರೆ ಬೇಕಾ?
ಸೇಮ ಬೇಕು. कितने दिए मैम?
220. ಹ್ಞೂ, ದಾಲ್ इसमें ದಾಲ್.
ತೊಗೊಂಡ್ರಿ ನಡ್ರಿ ಹೋಗೋಣ.
ಹಾಂ,
ಸಣ್ಣ ಸಣ್ಣ ಹಂಗಲ್ಲ ಭಾಳ ಅವು.
ಹಾ, ಅದ ನೋಡತ್ತಿದ್ದೆ, ಇದಕ್ಕಿಂತ ದೊಡ್ಡ ಇಲ್ಲ ಅಂತ.
ಹೌದಾ? ಸಣ್ಣ ಭಾಳ ಅದಕ್ಕೆ ಕೇಳಿದೆ ನಾನು.
ಇರ್ಲ ಅವು.
ಹಾ.
ಹ್ಞೂ, ಹಾಂ, ದುಡ್ಡು
ತೊಗೊಂಡ್ರಿ ಬರ್ರಿ ಹೋಗೋಣ. ಈಗ ಗದ್ದಲ ಭಾಳ ಐತಿ, ಅವ್ರಿಗೆ ನೆನಪಿರಂಗಿಲ್ಲ. ಬರ್ರಿ ಹೋಗೋಣ ಹಗರ್ಕ ಒಬ್ಬೊಬ್ರೆ. ನಿಮ್ದೇನು ಮುಗಿತಾ ಶಾಪಿಂಗ್ ಎಲ್ಲ?
ಯಾರು ನಂದ?
ಹಾಂ, ನೀ ಅಲ್ಲ ತಮನ್ನ, ಸಾನಿಯಾ.
ನಾ ಏನು ಮಾಡೀನಿ ರೀ? ಹಾಂ ಹಾಂ, ಮುಗೀತ್ರಿ. ಆ ಸಾನ್ಯಾಗ ಒಂದು ಜೊತೆಗೆ ಒಂದು ತೊಗೋಬೇಕ.
ನೀ ಮಾಡಿ ಬೇಡ, 6 ತಿಂಗಳು ಮುಂಚೆ ಮಾಡಿ ನೀನು, ನಿಂದು ಕಾತಿಲ್ಲ ನಾನು.
ಅಲ್ರಿ ಸಾನ್ ಅಲ್ಲಿ ಇಲ್ಲಿ ನೋಡಮ್ಮ ಇಲ್ಲಿ ಅವು.
ಹ್ಞೂ, ಅದ ಈಗ ಮುಗಿದಂತ ಕೇಳಿದ್ರೆ ಮತ್ತೆ ಅಲ್ಲಿ ನೋಡಮ್ಮ ಅಂತೀರಿ.
ದೀದಿ.
ಹಂಗಲ್ಲ, ಹಂಗ ನೋಡಮ್ ಬರ್ರಿ, ನೋಡಕ್ಕೆ ಏನು ಬಂದೈತಿ.
ಹೋಗೋಣ ಅಂದ್ ಬಿಡ್ಲಿಗ ಮತ್ತೆ ತೊಗೊಂತೀರಂತೀರಿ ನೀವು.
ಇಲ್ಲ, ಇವು ಅದಾವಲ್ಲ ಇವ ಹಂಗೆ.
ಪ್ಯಾಂಟ್ ಸಣ್ಣ ಪ್ಯಾಂಟ್ ತೊಗೊಂತೀನಿ ನೋಡಿ, ಚಲೋ ಅದಾವ.
ಅಮ್ಮೆ.
ತಗೋರಿ, ಚಲೋ ಅದ ನೋಡು.
ಹಿಡಿತೀನಿ.
ತಡ್ರಿ, ಮತ್ತೆ ಇಲ್ಲಿ ಮಟ್ಟ ಬಂದೀವಿ, ಮತ್ತೆ ಒಳಗೆ ಬಂದೇ ಬಿಡ್ತೀವಿ ನಾವು. ಇದು ಹೆಂಗ್ರಿ ಅಣ್ಣ ಪ್ಯಾಂಟ್ ಇವು?
ಪ್ಯಾಂಟ್ ಎಲ್ಲ 200 ರೂಪಾಯಿ ರೀ. ಕಾಟನ್ ಬೇಕಾದ್ರೆ 150. ಇವೆಲ್ಲ ಫ್ಯಾನ್ಸಿ ಟೀ ಶರ್ಟು 200 ರೂಪಾಯಿ ಐತಿ, 150.
ಕಾಟನ್ ಬೇಕಂತ ಹೇಳಿದ್ರೆ 200 ರೂಪಾಯಿ. ಹಿಂಗೆಲ್ಲ ಅದ ನೋಡಿ, ಯಾವ ಬೇಕು ತಗೋರಿ.
ಅದ ಅಂಗಡಿ ಬೇರೆ ರೀ. ಈ ಕಡೆ ನೋಡ್ರಿ ಯಾವ್ದು ಬೇಕು.
ಅವಕ್ಕೆ ಟಾಪು ಬೇಕು ಸುಮ್ಮನೆ.
ಟಾಪ್ ಅಲ್ರಿ, ಪ್ಯಾಂಟ್
ಟಾಪು ಅದಾವ ನೋಡ್ರಿ ಇಲ್ಲಿ, ಟಾಪು ಅದಾವ ಎಲ್ಲ ಅದಾವ ನೋಡ್ರಿ.
ಹ್ಞೂ
ಪ್ಯಾಂಟ್ ಪ್ಯಾಂಟ್
ಅಮ್ಮ ಜೇಬುನ
ತಮ್ಮನಂದು ಶಾಪಿಂಗ್ ಈ ಸಲ ಭಾಳ ಆತ್ರಿಪ್ಪ. ತಮ್ಮನ್ನ ಏನು ಶಾಪಿಂಗ್ ನಿಂದು?
2-3 ವರ್ಷ ಯೂಸ್ ಮಾಡ್ರಿ, ಏನಾಗಲ್ಲ.
ಎಲ್ಲ
ಎರಡು ಪ್ಯಾಂಟ್ ಆದು, ಎರಡು ಟಿ ಶರ್ಟ್ ಆದು, ಆಮ್ಯಾಗ ಕಿವಿ ಹಾಕೊಳ್ದ ಚುಯ್ ಪುಯ್ ಅಂದು ಅದು ಕೊಡ್ಸಿದ್ವಿ.
ಅವೇಕ್ ದೇವ್.
ಆಮ್ಯಾಗ ಅಲ್ಲಿ ಗೋಬಿನೂ ಅರ್ಧಂಬರ್ಧ ತಿಂದು ತೊಗೊಂಡಿ.
ಹ್ಞೂ ತಡ್ ಪ್ಯಾಂಟ್.
वो देखो उसका लास्ट
ಹ್ಞೂ कैसा भैया ये?
ಹ್ಞೂ ಇರ್ಲಿ ಯಾವ
800 200
क्यों ये 200 रुपये है ये?
हाँ, अच्छा क्वालिटी का लेती है, फैंसी है ये, इसमें ले तो 150 का है।
ಸುಮನ, ಸಾನಿಯಾ, ತಮನ್ನ ಅಂತೂ ಶಾಪಿಂಗ್ ಮುಗಿಸ್ಲಿಲ್ಲ ರೀ ಇವ್ರಾಗೇನೆ. ಹಿಂಗಾಗಿ ನಾ ಏನು ಮಾಡ್ದೆ ಗೊತ್ತೇನ್ರಿ, ಇವ್ರ ಶಾಪಿಂಗ್ ನಾನು ಮುಗಿಸ್ಬಿಟ್ಟೆ. ನಿಮ್ಮ ಶಾಪಿಂಗ್ the end ಆತೀಗ.
ಹಾಂ ಹ್ಞೂ ಜೈ ಭಾರತ್ ಜೈ ಕರ್ನಾಟಕ ನಮ್ದು.
ಈಗ ಏನಿದ್ರು ನಂದು ನೋಡಿ ಈಗ. ಹಾಂ
ಜೈ ಭಾರತ್ ಜೈ ಕರ್ನಾಟಕ.
ಹಿಂಗಂತ ಹೇಳಿ ನಾವು ಬ್ಲಾಗ್ ಅಂತ ಮಾಡ್ತೀವಿ.
ಹಾಂ, ನಾವು ಶಾಪಿಂಗ್ ಏನು ಮಾಡ್ದೆ ಈಗ.
ಹಿಂಗೆ ಹೇಳಿ ಬರ್ರಿ ಈಗ ಸೀದಾ ಹೋಗೋಣ ನ್ಯಾಷನಲ್ ಮಾರ್ಕೆಟಿಗೆ.
ಹಾಂ
ಇಲ್ಲೇ ದಾರಿ ತೊಳ ಹಾಸೋಕೆ ಹಿಂಗೆ ಬಿಡು ಬರ್ರಿ ನಾವೀಗ.
ಹಾಂ ರೀ ಸರ ನೋಡ್ರಿ.
ಹಾಂ ಹಾಂ
सोने का कैमरे
ಆ ಕಡೆ ನೋಡೋಕೆ ಹೋಗ್ಬೇಡ್ರಿ ನೀವು, ಸುಮ್ಮನೆ ಮುಂದೆ ನೋಡ್ಕೊತ ಬರ್ರಿ. ಮುಂದೆ ಗಾಡಿ ಬರ್ತಿರ್ತಾವೆ, ತಗ್ಗಿ ಇರ್ತಾವೆ,
ಏ ಹೌದು ಹೌದು ಹೌದು.
ಆ ಕಡೆ ಹೋಗೊಂಬರ್ರಿ ಈಗ.
ಹಾಂ ತಮ್ಮ ತಮ್ಮನ ಕೈ. ಹ್ಞೂ ಅತ್ತಾಗಿತ್ತ ನೋಡ್ಕೊಂಡು ಆಡ್ರಿ.
ಗಾಡಿ ಅಂತೂ ಸಿಕ್ಕಾಪಟ್ಟೆ ರೀಪ ಗಾಡಿ. ನೀವು ಹುಷಾರು ನೋಡ್ರಿ, ಇಲ್ಲೇ ದಾರಿ ಐತಿ.
ಇಲ್ಲೇ ಬರ್ರಿ.
ನ್ಯಾಷನಲ್ ಮಾರ್ಕೆಟ್ ಶಾರ್ಟ್ಕಟ್ ರಸ್ತೆ ನೋಡ್ರಿ ಇದು. ಏನೋ ಹೊಂಟಿದ್ದು
ನಮ್ಮ ಮನೆಯವ್ರಿಗೆ ಶಾಪಿಂಗ್ ಮಾಡಕ್ಕೆ ಬಂದಿರಿ ನಾವು.
ಜಾಕೆಟ್ ಸ್ವೆಟರ್ ಟೈಪ್. ಹ್ಞೂ ಹುಡಿ.
ಅವರು ಪ್ಯಾಂಟ್ ಮತ್ತು ಶರ್ಟ್ ತೊಗೊಂತಾರಂತ್ರಿ, ಇಲ್ಲೇ ಕೇಳಾಕತ್ತಾರ.
ಹಾಂ ಏದು ಏ ಬರ್ತಿರ್ತಂಗೆ ಅಬಿರ.
ಇಲ್ಲಿ ಚಲೋ ಸಿಗ್ತಾವ್ರಿ ಎಲ್ಲ. ಇವು ನೋಡ್ರಿ ಸ್ವೆಟ್ರ್, ಶರ್ಟು ಮಸ್ತ್ ಅದಾವ. ಅಂಗಡಿ ಒಳಗೆ ಹೊಕ್ಬಿಟ್ರಲ್ಲ ನೀವು ತೊಗೊಳಕ.
ಹ್ಞೂ ಇಲ್ಲ ಚೆಕ್ ಮಾಡ್ಬೇಕಲ್ಲ ಫಿಟ್ಟಿಂಗ್ ಹೆಂಗಾಕೈತಿ ಹೆಂಗಿಲ್ಲ ಅಂತೇಳಿ.
ಹಾಂ ಹ್ಞೂ ಹಾಂ
ಅಂಗಡಿ ಒಳಗ್ ಪಪ್ಪ ಮಾಲಕ ಆಗ್ಬಿಟ್ಟಾರ.
ಹೌದು ಹೌದು.
ಹೆಂಗ?
ಸೈಜ್ ನೋಡಕತ್ತಾರ ಅವರಲ್ಲಿ.
ಏನಕ್ಕೋ ಇದು ಸೈಜ್
ಅದು ಬಿಳೇದು
ಹ್ಞೂ ಬೆಳೆದದ
ಚಶ್ಮಾ ಮರ್ತು ಬಂದೇನು ಮನ್ಯಾಗ?
ನೋಡಿ, ನಾವು ಇಷ್ಟೊತ್ತು ಏನಾರು ಮಾಡಿ ನಿಮ್ಮ ಪಪ್ಪ ಏನಂತಾರೆ, ಒಂದು ಸೀರೆ ತೊಗೊಳಕ್ಕೆ ಎಷ್ಟೊತ್ತು ಅಂತಾರೆ. ಈಗ ತಾವು ಪ್ಯಾಂಟ್ ತೊಗೊಳಕತ್ತಿ ಎಷ್ಟೊತ್ತು ಆತು?
ನಮ್ದಲ್ಲಿ ಮ್ಯಾಗಿಂತ ಬರ್ತಾವ, ಇಲ್ಲಿಂದ ಬರ್ತಾವ.
ಮತ್ತು ಬಾಜುಕ ಅಂಗಡಿನೂ ಬಿಡಾಕತ್ತಿಲ್ಲ ಅವ್ರು, ಅಲ್ಲಿ ತರ್ಸಕತ್ತಾರ. ನಿಮ್ಮ ಪಪ್ಪ ಪಪ್ಪ ಕೇಳಿದ್ವು, ನಾನು ಪಪ್ಪ
ಇಲ್ಲಿ ಕುರ್ಚಿ ಎಲ್ಲ ಅಂಗಡಿಯಾಗಿಂದ ಅರ್ಬಿ ತರ್ಸತ್ತ.
ಅವ್ರ ಆಜು ಬಾಜು ಯಾವ ಅಂಗಡಿ ಅದ ನೋಡಿ, ಎಲ್ಲ ಅಂಗಡಿ ನಿಂತ್ರ ತರ್ಸಕತ್ತಾರ ಅವ್ರು ಕೇಳಿದ ಪ್ಯಾಂಟ್. ಅಂದ್ರೆ ಅಂಥ ಪ್ಯಾಂಟ್ ಕೇಳಾರಿ ನಿಮ್ಮ ಪಪ್ಪ.
ಹೋಯ್ದು.
ಪ್ಯಾಂಟ್ ಸಿಕ್ವ?
ಹ್ಞೂ, ಪ್ಯಾಂಟ್ ತೊಗೊಂಡಿವಿ ನೋಡಿ.
ಕರೆಕ್ಟ್ ಇದೆ.
ಹ್ಞೂ,
ಇದು ಒಂದ?
ಒಂದು ಸಾಕು.
ಏ, ಇನ್ನೊಂದು ತೊಗೋಬೇಕಿಲ್ರಿ?
ಸಾಕು ಪ್ಯಾಂಟ್ ಅದ.
ಇನ್ನೊಂದು ತಗೋ.
ಅಬ್ಬಾ ವೈಟ್ ಲೇ ಬಾ. ವೈಟ್.
ಶರ್ಟ್ ಈಗ ಶರ್ಟ್ ಚಾಯ್ಸಿಂಗ್
ಹ್ಞೂ,
ಅಬ್ಬಾ
ನಡ್ದತ್ರಿ ಈಗ. ಇಷ್ಟೊತ್ತು ಎಂಥದ್ರಾಗ ಬಿಳೇದೈತಲ್ಲ ಅಂಥದ
ವೈಟ್ का त्राड़ा होता दीदी बैठने नहीं.
ಮಸ್ತ್ ಕಾಣ್ತೈತ ಅಂತ.
ತಡಿ, ಅವ್ರಿಗೆ ಎಂಥ ಕಂಫರ್ಟಬಲ್ ಆಕ್ಕವ ಅಂಥವು ತೊಗೊಲ್ರಕ್ಕ. ಜೇಬದ ನೋಡ್ರಿ ಎರಡು ಸೈಡ್. ನಿಮ್ಗೆ ಜೇಬ್ ಇದ್ದದ್ದು ಇಷ್ಟ ಅಲ್ರಿ? ಹ್ಞೂ,
ಅಂತ ತೊಗೋಬೇಡ, ಹಿಂದೆ ಬರ್ದಿದ್ದು ಇರೋದು.
ನೋಡಿ ಹೆಂಗೆ ಮಾಡ್ತೀರಿ.
ಹ್ಞೂ, ಯಾಕಡೋ
ಲೇ ಬಾ ಲೇ, ಸಾಮ್ನೆ ಲಿಖ ಅभी पीछे लिखे.
ಒಂದು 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 ತಗೋರಿ,
ಹ್ಞೂ ಒಂದಿಲ್ಲ.
ಒಂದು ತಗೋರಿ, ಮತ್ತೆ ಎರಡು ಬೇರೆ ಯಾವ ತಗೋರಿ. ಇಲ್ಲಿ ಸಂತಿ ನೋಡ್ರಿ ಇವತ್ತು.
ಹಾಂ,
ಯಾವ ಏರಿಯಾ ಇದೆ?
ಇದಕ್ಕೆ ಯಾವ್ದೋ ಏರ ಅಂತಾರ ಅದಕ್ಕೆ.
ಒಣಮೆಣ್ಸಿಕಾಯಿ ನೋಡ್ರಿ ಎಷ್ಟು ಹಚ್ಚಾರ.
ಇಲ್ಲಿಂದ ನಮ್ಮ ಮುಂದೆ ಹೋದ್ರೆ ಇದು ಬರ್ತೈತಿ ಖಾದಿ ಗ್ರಾಮ ಬೆಂಗೇರಿ.
ಹಾಂ ಹಾಂ ಹಾಂ
ಆ್ಯಕ್ಚುಲಿ ಇದಲ್ಲ ಮಾರ್ಕೆಟೇ, ಮಾರ್ಕೆಟ್ ಒಳಗೈತೆ ಇಲ್ಲಿ.
ಹಾಂ, ಹೌದನ್ರಿ? ಇದು ರೋಡ್ ಮೇಲೆ ಹಚ್ಚಾರೇನು ಇಲ್ಲಿ?
ಹ್ಞೂ, ಇದು ರೋಡ್ ಮ್ಯಾಗ ಹಚ್ಚಿದ್ದು. ಒಳಗೆ ಫುಲ್ ಗದ್ದಲ ನೋಡಿ ಅಲ್ಲಿ.
ಹೌದಾ?
ಹ್ಞೂ
ಇಲ್ಲಿ ನೋಡ್ರಿ ಹಚ್ಚಾರ ಸೇಬಣ್ಣ. ಇಲ್ಲಿ 100 ರೂಪಾಯಿ 1.5 ಕಿಲೋನ.
ಹ್ಞೂ
ಇಲ್ಲಿ ಇದನ್ನ ಹಚ್ಚಾರ ನೋಡ್ರಿ, ರೊಟ್ಟಿ ಗಿಟ್ಟಿ ಎಲ್ಲ ಈ ಸಂತ್ಯಾಗ.
ಹ್ಞೂ,
ನಮ್ಮ ಗುರುವಾರ ಸಂತ್ಯಾಗ ಹಚ್ಚಂಗಿಲ್ಲ ನೋಡ. ಹಾಂ, ಇಲ್ಲಿ ಐತೇನ್ರಿ ಅದ ಮಾರ್ಕೆಟ್ ಒಳಗೆ?
ಇದು ಬೈಲ್ ಮಾರ್ಕೆಟ್ ಇದು.
ಹಾಂ, ಫುಲ್ಲ ರಶ್ ಐತೆ ನೋಡ್ರಪ್ಪ.
ಒಂದು ಟೈಮಿಗೆ ಇದು ಬೆಂಗೇರಿ ಗೋಪುರ ಹೆಂಗೆ ಗೊತ್ತಾನೆ, ಹಳ್ಳಿದ್ದಂಗೆ ಒಂದು ನಮೂನೆ ಇದೆ.
ಹ್ಞೂ ಹ್ಞೂ, ಇಂದಿರಾ ಕ್ಯಾಂಟೀನ್ ಐತೆ ನೋಡು.
ಆಮ್ಯಾಗ ನಮ್ಮ ಉಣ್ಕಲ್ನ್ಯಾಗ ಸಿದ್ದಪ್ಪನ ಮಠ ಅದಾವಲ್ಲ, 5 6 ಅದಾವು.
ಹಾಂ ಹ್ಞೂ, ನಮಗೆ ಗೊತ್ತಿರೋದು ಎರಡ, ಒಂದು ಕೆರೆ ಕಡೆ ಅದೊಂದು, ಒಳಗೆ ಅಮ್ಮ ಅಂಗಡಿ ಹೆಸರಲ್ಲ ಅಲ್ಲಿ ಒಂದು ಅಷ್ಟ ನೋಡಿರಿ ನಾವು.
ಗೋಪನ್ ಕೊಪ್ಪನಾಗ ಏನು ನಮ್ಮ ದೊಡ್ಡವ್ರು ಇರ್ತಾರಲ್ಲ, ನಮ್ಮ ದೊಡ್ಡವರ ಮನೆ ಇದರ ಅಲ್ಲಿ ಗವಿ ಐತಿ.
ಹಾಂ ಹಾಂ
ಸಿದ್ದಪ್ಪಜ್ಜ ಅಲ್ಲಿ ಕುಂತ ತಪಸ್ಸ ಮಾಡೋದು ಜಾಗ ಅದ.
ಹಾಂ ಹಾಂ ಹಾಂ, ಏನೋ ಹಚ್ಚಾರ್ರಿ ಅಲ್ಲಿ 10 ರೂಪಾಯಿ ಕಾರ್ಡ್ ಅಂತೇನ. 10 ರೂಪಾಯಿ ಅನ್ನೋ ಶಬ್ದ ಐತಲ್ಲ, ನನ್ನ ಕಿವಿಗೆ ಜಲ್ದಿ ಬೀಳ್ತೈತೆ ನೋಡು.
ಆದ್ರೂ ನಮ್ಮ ಉಣ್ಕಲ್ನ್ಯಾಗ ಸಿದ್ದಪ್ಪಜ್ಜನವ್ರ ಜಾತ್ರೆ ಆದಂಗೆ ಯಾವ ಜಾತ್ರೆ ಆಗಂಗಿಲ್ಲ ನೋಡು.
ಹೌದಾ? ಇಲ್ಲಿ ಹಚ್ಚಾರ 10 ರೂಪಾಯಿ ಬುಟ್ಟಿ.
ಹ್ಞೂ,
ಶಾಪಿಂಗ್ ಮಾಡ್ಕೊಂಡು ನಾವು ಮನೆಗೆ ಬಂದಿರಿ. ಈಗ ಇನ್ನೂ ಮನೆಗೆ ಬಂದಿಲ್ಲ ರೀ, ಹೊಂಟೀವಿ ಈಗ. ಆಟೋ ಅಲ್ಲೇ ನಿಂತ್ರಪ್ಪ ನಮ್ದು, ಯಾಕಂದ್ರೆ ಇಲ್ಲಿ ಕೆಲಸ ನಡ್ದತ್ತಲ್ರಿ, ರೋಡ್ ಬಂದ್ ಮಾಡ್ಯಾರ. ಅವ್ರಿಗಲ್ಲೇ ಹೇಳಿದ್ರು ನಾವು, ಇಲ್ಲೇ ಬಿಟ್ಬಿಡ್ರಿ ನಾವು ನಡ್ಕೊಂತ ಹೋಗ್ತೀವಿ ಅಂತೇಳಿ ಹೋಗೋಣ್ರಿ ಈಗ. ಇದು ಕೆಲಸ ಎಲ್ಲ ಕರೆಕ್ಟಾಗೋವರೆಗೂ ಬಸ್ಸು ಬರೋಂಗಿಲ್ಲ ಏನಿಲ್ಲ. ಅದು ಕೆಲಸ ಈಗ ಬೆಳಗ್ಗೆ ಜಲ್ದಿ ಮಾಡ್ತಿರಂಗಿಲ್ಲಲ್ರಿ, ಅವಾಗ ಒಂದೊಂದು ಆಟೋ ಓಡಾಡ್ತಿರ್ತಾವೆ ಅಷ್ಟೇ ರೀ. ಕೆಲಸ ನಡ್ಯಾಕತ್ತೈತಂದ್ರೆ ಅಲ್ಲಿ ರೋಡ್ ಬಂದ್ ಮಾಡಿಬಿಡ್ತಾರೆ.
ಅಲ್ಲಿಂದ ಬರ್ಬೋದಾಗಿತ್ತು ಅವ್ರ, ಆದ್ರೆ ಇಲ್ಲಿಂದ ಬಂದ್ಬಿಟ್ರ ಅವ್ರು.
ಪಾಪ ಸುತ್ತಾಕತ್ತ ಅವರಿಗೆ. ಅಲ್ಲಿ ಮತ್ತೆ ಹಿಂದೆ ತೊಗೊಂಡು ರಿಕ್ಷಾ ಹಂಗಾಸಿ ಕುಲಕರ್ಣಿ ಅವರ ದವಾಖಾನೆ ಮುಂದೆ ಹಾಸಿ.
ಇಲ್ಲ, ಅಲ್ಲೇ ಸಾಯಿನಗರ್ ಕಡೆ ಅಲ್ಲಿಂದ ನಾ ಬರ್ಬೋದಾಗಿತ್ತು, ಅದು ನಮಗೂ ನೆನಪಾಗಿಲ್ಲ ಅವಾಗ.
ಹಾಂ, ಅವ್ರಿಗೆ ಗೊತ್ತಿರಂಗಿಲ್ಲ, ಹೊಸ್ತಾ ಬಂದಿರ್ತಾರೆ ಈ ರೋಡಿಗೆ ಅವರು, ರಸ್ತೆ ಗೊತ್ತಿರಂಗಿಲ್ಲ.
ಇಲ್ಲಿ ಬಸ್ ಚಾಲು ಅಂತ ಹೇಳಿದ್ರೆ ಏನು ಕ್ರಿಕೆಟ್ ಇರಂಗಿಲ್ಲ.
ಹಾಂ, ಯಾವ ಪ್ರಾಬ್ಲಮ್ ಇರಂಗಿಲ್ಲ.
ಶೀತಲ್ ಬಂದು ಬಸ್ ಸ್ಟಾಪ್ ಆಕಾವ, ಹತ್ತು ಹೋಗ್ಬೋದು ನಾವು.
ಹ್ಞೂ,
ಅದು ಚಾಲು ಆಗೋ ಮಟ್ಟ ಹಂಗೆ ನೋಡಿ.
ಹೋಗುವಾಗ ಬರೀ ಒಂದು ಬ್ಯಾಗ್ ತಗೊಂಡ್ ಹೋಗಿದ್ವಿ, ಈಗ 5 ಬ್ಯಾಗ್ ಆಗ.
ಹೌದು ಸಾನಿಯಾ, ಹೋಗೋಬೇಕಾದ್ರೆ ನನ್ನ ಜೇಬ್ ತುಂಬ ರೊಕ್ಕ ಇದ್ದು, ಈಗ ಸ್ವಲ್ಪ ರೊಕ್ಕ ಇಲ್ಲ.
ಗೊತ್ತಾತನ ಇಷ್ಟು ಯಾಕೆ ಚೀಲ ಅದು ಅನ್ನೋದು? ಅಲ್ಲಿ ರೊಕ್ಕಗೆ ಇಲ್ಲಿ ಚೀಲ ತುಂಬ್ಯಾವು. ಮದುವೆ ಶಾಪಿಂಗ್ ಎಲ್ಲ ಫುಲ್ಲ ಜೋರಾತ್ರಿ, ಮಸ್ತ್ ಆತು. ಮತ್ತು ತಮ್ಮನಿಗೆ ಎಂಥ ಡ್ರೆಸ್ ತೊಗೊಂಡಿವಿ, ಸಾನಿಯಾಗ ಎಂಥ ಡ್ರೆಸ್ ತೊಗೊಂಡಿವಿ ಅನ್ನೋದನ್ನ ನಿಮಗೆ ನೆಕ್ಸ್ಟ್ ವೀಡಿಯೋದಾಗ ತೋರಿಸ್ತೀನಿ ರೀ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
Okay, take care, bye.